ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಮನೋ ಇಚ್ಛೆಗಳನ್ನೆಲ್ಲ ಶೀಘ್ರವಾಗಿ ಕಾರ್ಯರೂಪಕ್ಕೆ ತರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಹಾಗೆ ಇಂದಿನ ಈ ಸಂಚಿಕೆಯಲ್ಲಿ ನಾವು ಇಷ್ಟಪಟ್ಟಂತಹ ವ್ಯಕ್ತಿಗಳು, ಅಂದರೆ ಅದು ಸ್ತ್ರೀಯರಾಗಲಿ ಅಥವಾ ಪುರುಷರಾಗಲಿ, ನಮ್ಮಿಂದ ದೂರವಾದಂತಹ ವ್ಯಕ್ತಿಯನ್ನು ಹಿಂಪಡೆಯುವ ಅಥವಾ ಆ ವ್ಯಕ್ತಿಯನ್ನು ಮರಳಿ ನಮ್ಮ ಜೀವನದಲ್ಲಿ ಬರಮಾಡಿಕೊಳ್ಳುವಂತಹ ಶಕ್ತಿಶಾಲಿಯಾದಂತಹ ವಶೀಕರಣ ತಂತ್ರವನ್ನು ಈ ದಿನ ಈ ಸಂಚಿಕೆಯಲ್ಲಿ ತಿಳಿಸಿಕೊಡಲಿದ್ದೇನೆ. ದಯಮಾಡಿ ತಂತ್ರದ ಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅರ್ಥೈಸಿಕೊಳ್ಳಿ. ಪೂರ್ವಕಾಲದಲ್ಲಿ ರಾಜರೂ ಸಹ ತಾವು ಬಯಸಿದಂತಹ ವ್ಯಕ್ತಿಗಳನ್ನು, ಸ್ತ್ರೀ ಪುರುಷರನ್ನು ತಮ್ಮ ವಶವಾಗಿಸಿಕೊಳ್ಳಲು ಈ ತಂತ್ರವನ್ನು ಪ್ರಯೋಗಿಸುತ್ತಿದ್ದರೆಂದು ಹೇಳಲಾಗಿದೆ. ಹಾಗಾಗಿ ಈ ಶಕ್ತಿಶಾಲಿ ತಂತ್ರ ಪ್ರಯೋಗವನ್ನು ತಮ್ಮಿಂದ ದೂರವಾದ ವ್ಯಕ್ತಿಗಳ ಮೇಲೆ ತಾವು ಪ್ರಯತ್ನಿಸಬಹುದು. ದೂರವಾದ ವ್ಯಕ್ತಿಗಳೆಂದರೆ ದಾಂಪತ್ಯ ಜೀವನದಲ್ಲಿ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ನಿಮ್ಮಿಂದ ದೂರವಾದಂತಹ ಸಂದರ್ಭಗಳಲ್ಲಿ ಪತಿಗಾಗಿ ಪತ್ನಿಯು, ಪತ್ನಿಗಾಗಿ ತನ್ನ ಪತಿಯೂ ಸಹ ಈ ತಂತ್ರವನ್ನು ಬಳಸಿಕೊಳ್ಳಬಹುದು. ಹಾಗೆ ಪ್ರೀತಿಸಿದಂತಹ ಪ್ರೇಮಿಗಳಲ್ಲಿ ಭಿನ್ನಾಭಿಪ್ರಾಯಗಳಿಂದ ಒಬ್ಬರಿಂದ ಒಬ್ಬರು ದೂರವಾದಾಗ ನಿಮ್ಮಿಂದ ದೂರವಾದಂತಹ ನಿಮ್ಮ ಪ್ರೇಮಿಯನ್ನು ಮತ್ತು ಅವರ ಪ್ರೀತಿಯನ್ನು ಮರಳಿ ಪಡೆಯಲು ಈ ತಂತ್ರ ಅದ್ಭುತವಾದಂತಹ ಫಲಿತಾಂಶವನ್ನು ನೀಡುತ್ತದೆ. ವೀಕ್ಷಕರೇ, ಈಗಾಗಲೇ ನಾವು ಅನೇಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಮತ್ತು ಅವುಗಳಿಗೆ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಮತ್ತು ಆ ಸಮಸ್ಯೆಗಳಿಗೆ ಸಂಬಂಧಿಸಿದ ತಂತ್ರಗಳನ್ನು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದೇವೆ. ತಾವು ಆ ವಿಡಿಯೋಗಳನ್ನು ನೋಡಿ ನಿಮಗಿರುವಂತಹ ಯಾವುದೇ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳಬಹುದು. ನಾವು ತಿಳಿಸಿರುವಂತಹ ಪ್ರತಿಯೊಂದು ಪರಿಹಾರ ತಂತ್ರಗಳೆಲ್ಲವೂ ಸಹ ಯಾರ ಸಹಾಯವೂ ಇಲ್ಲದೆ ತಾವು ಸ್ವತಃ ತಮ್ಮ ಕೈಗಳಿಂದಲೇ ಮಾಡಬಹುದಾದಂತಹ ಸರಳ ತಂತ್ರಗಳಾಗಿರುತ್ತವೆ. ಹಾಗಾಗಿ ತಾವು ಈ ಮಾಹಿತಿಯನ್ನು ಅಥವಾ ಈ ವಿಡಿಯೋವನ್ನು ನಿಮಗೆ ತಿಳಿದಿರುವಂತಹ ಬಂಧುಗಳೊಂದಿಗೆ ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳುವುದರಿಂದ ಹತ್ತಾರು ಜನರಿಗೆ ಈ ತಂತ್ರ ಉಪಯೋಗವಾಗಬಹುದು.
ಇಂದಿನ ಈ ತಂತ್ರವನ್ನು ತಾವು ಯಾವುದೇ ಸೋಮವಾರ ಅಥವಾ ಶನಿವಾರದಂದು ಪ್ರಯೋಗಿಸಬಹುದು. ಈ ತಂತ್ರ ಮಾಡಲು ಒಂದು ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸಿಕೊಳ್ಳಬೇಕು. ಈಗ ಯಂತ್ರ ರಚನೆಯನ್ನು ಮಾಡುವುದು ಹೇಗೆ ಎಂಬುದನ್ನು ತಿಳಿಸಿಕೊಡಲಿದ್ದೇನೆ. ಮೊದಲಿಗೆ ಬಿಳಿಯ ಹಾಳೆಯ ಮೇಲೆ ಒಂದು ಚೌಕಾಕಾರವನ್ನು ಬರೆದುಕೊಳ್ಳಬೇಕು. ವೀಕ್ಷಕರೇ, ಬಿಳಿಯ ಹಾಳೆಯ ಮೇಲೆ ಒಂದು ಚೌಕಾಕಾರವನ್ನು ಬರೆದ ನಂತರ ಇದರ ಒಳಭಾಗದಲ್ಲಿ ಮತ್ತೊಂದು ಚೌಕಾಕಾರವನ್ನು ರಚಿಸಬೇಕು. ಹಾಗೆ ಈ ಯಂತ್ರದಲ್ಲಿ ಕೆಲವು ಬೀಜಾಕ್ಷರಗಳನ್ನು ಬರೆಯಬೇಕಾಗಿರುತ್ತದೆ. ಮೇಲ್ಭಾಗದಲ್ಲಿ ಓಂ ರಾಮ್ ರಾಮ್, ಈ ಸ್ಥಳದಲ್ಲಿ ಓಂ, ಹಾಗೆ ರಾಮ್, ಕೆಳಭಾಗದಲ್ಲಿ ಓಂ, ರಾಮ್ ರಾಮ್, ಈ ಕೆಳಭಾಗದಲ್ಲಿ ಓಂ. ಯಂತ್ರದ ಮೇಲ್ಭಾಗದಲ್ಲಿ ಓಂ ಆಕರ್ಷಾಯ ಸ್ವಾಹ. ವೀಕ್ಷಕರೇ, ಯಂತ್ರದ ಮೇಲ್ಭಾಗದಲ್ಲಿ ಓಂ ಆಕರ್ಷಾಯ ಸ್ವಾಹ ಎಂದು ಬರೆದುಕೊಳ್ಳಬೇಕು. ಹಾಗೆ ಈ ಯಂತ್ರದ ಮಧ್ಯಭಾಗದಲ್ಲಿ ಸಾಧ್ಯನಾಮ ಮತ್ತು ಒಂದು ಪ್ಲಸ್ ಚಿಹ್ನೆಯನ್ನು ಬರೆದು ಅಮುಕಸ್ಯ, ಯಂತ್ರದ ಕೆಳಬಾದಿಯಲ್ಲೂ ರಾಮ್ ರಾಮ್ ಎಂದು ಬರೆಯಬೇಕು. ವೀಕ್ಷಕರೇ, ಯಂತ್ರದ ಮೇಲ್ಭಾಗದಲ್ಲಿ ಓಂ ಆಕರ್ಷಾಯ ಸ್ವಾಹ, ಹಾಗೆ ಮಧ್ಯಭಾಗದಲ್ಲಿ ಸಾಧ್ಯನಾಮ. ಸಾಧ್ಯನಾಮ ಎಂದರೆ ಈ ಸ್ಥಳದಲ್ಲಿ ಈ ಸಾಧ್ಯನಾಮ ಎಂಬ ಪದದ ಬದಲಿಗೆ ನೀವು ಯಾವ ವ್ಯಕ್ತಿಯನ್ನಾದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಲು ಇಚ್ಛಿಸುವಿರೋ ಆ ವ್ಯಕ್ತಿಯ ಹೆಸರನ್ನು ಸಾಧ್ಯನಾಮ ಎಂಬ ಸ್ಥಳದಲ್ಲಿ ಬರೆಯಬೇಕಾಗಿರ್ತದೆ. ಹಾಗೆ ಒಂದು ಪ್ಲಸ್ ಚಿಹ್ನೆಯನ್ನು ರಚಿಸಿ ಅಮುಕಸ್ಯ ಎಂಬ ಪದವನ್ನು ತೆಗೆದು ನಿಮ್ಮ ಹೆಸರನ್ನು ಈ ಸ್ಥಳದಲ್ಲಿ ಬರೆಯಬೇಕಾಗಿರುತ್ತದೆ. ಸಾಧ್ಯನಾಮ ಎಂಬಿರುವಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರು, ಅಮುಕಸ್ಯ ಈ ಸ್ಥಳದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕಾಗಿರುತ್ತದೆ.
ವೀಕ್ಷಕರೇ, ಯಂತ್ರ ರಚನೆಯನ್ನು ಶನಿವಾರ ಅಥವಾ ಸೋಮವಾರದಂದು ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ರಚಿಸಿಕೊಳ್ಳಬಹುದು. ಯಂತ್ರ ರಚನೆ ಮಾಡುವಾಗ ಮತ್ತು ಈ ತಂತ್ರ ಪ್ರಯೋಗಿಸುವಾಗ ತಾವು ಏಕಾಂತ ಸ್ಥಳದಲ್ಲಿದ್ದು ಈ ತಂತ್ರ ಮಾಡುವುದನ್ನು ಯಾರೂ ಗಮನಿಸದ ಹಾಗೆ ಎಚ್ಚರ ವಹಿಸಬೇಕು. ಯಂತ್ರವನ್ನು ರಚಿಸಿಕೊಂಡ ನಂತರ ಯಂತ್ರದ ಮೇಲೆ ಐದು ಲವಂಗಗಳು, ಕಡ್ಡಿಯ ರೂಪದಲ್ಲಿರಬಾರದು. ಲವಂಗಗಳೆಂದರೆ ಕಡ್ಡಿಯ ಮೇಲ್ಭಾಗದಲ್ಲಿ ಈ ರೀತಿಯ ಹೂ ಇರಬೇಕು, ಲವಂಗದಲ್ಲಿ ಹೂ ಇರಬೇಕು. ಈ ರೀತಿಯ ಐದು ಲವಂಗಗಳನ್ನು ಯಂತ್ರದ ಮಧ್ಯಭಾಗದಲ್ಲಿರಿಸಬೇಕು. ಐದು ಲವಂಗಗಳನ್ನು ಯಂತ್ರದ ಮಧ್ಯಭಾಗದಲ್ಲಿರಿಸಬೇಕು. ಹಾಗೆ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ಒಂದು ಮಾಲೆಯಷ್ಟು ಜಪಿಸಬೇಕಾಗಿರುತ್ತೆ. ವೀಕ್ಷಕರೇ, ನಿಮ್ಮಲ್ಲಿ ಅನೇಕರು ಕರೆ ಮಾಡಿ ಕೇಳುತ್ತಾರೆ, ಗುರುಗಳೇ, ಒಂದು ಮಾಲೆಯಷ್ಟು ಎಂದರೆ ಎಷ್ಟು ಬಾರಿ ಮಂತ್ರ ಜಪಿಸಬೇಕು ಎಂದು. ವೀಕ್ಷಕರೇ, ಒಂದು ಮಾಲೆಯಷ್ಟು ಎಂದರೆ ನೂರ ಎಂಟು ಬಾರಿ ಯಂತ್ರದ ಸಮ್ಮುಖದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತು ಪೂರ್ವಾಭಿಮುಖವಾಗಿ ಕುಳಿತು ಈ ಯಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕಾಗಿರುತ್ತದೆ. ಓಂ ನಮೋ ವಶ್ಯಂಕರಿ ದೇವಿಯೇ, ಓಂ ಹ್ರೀಂ ಕ್ಲೀಂ ಹಂ ಅಮುಖಂ ಆಕರ್ಷಾಯ ಆಕರ್ಷಾಯ ಸ್ವಾಹ. ಈ ಒಂದು ಮಂತ್ರವನ್ನು ತಾವು ಈ ಯಂತ್ರದ ಸಮ್ಮುಖದಲ್ಲಿ ಕುಳಿತು ಜಪಿಸಬೇಕಾಗಿರುತ್ತದೆ. ಮಂತ್ರವನ್ನು ಜಪಿಸುವಾಗ ನೀವು ಬಯಸಿದಂತಹ ವ್ಯಕ್ತಿಯನ್ನು ನಿಮ್ಮ ಮನದಲ್ಲಿ ನೆನೆಯುವುದು ಬಹಳ ಮುಖ್ಯವಾಗಿರುತ್ತದೆ. ನೀವು ಬಯಸಿದಂತಹ ವ್ಯಕ್ತಿಯನ್ನು ಮನದಲ್ಲಿ ನೆನೆದು ಈ ಮಂತ್ರವನ್ನು ಜಪಿಸಬೇಕಾಗಿರುತ್ತದೆ. ವೀಕ್ಷಕರೇ, ಯಾವುದೇ ತಂತ್ರ ಪ್ರಯೋಗವನ್ನು ಮಾಡುವಾಗ ನಾವು ಮಾಡುವಂತಹ ಕಾರ್ಯದಲ್ಲಿ ವಿಶ್ವಾಸವಿರಬೇಕು. ಯಾರು ಪರಿಪೂರ್ಣವಾದಂತಹ ನಂಬಿಕೆಯಿಂದ ಈ ತಂತ್ರ ಪ್ರಯೋಗಿಸುವಿರೋ ತಾವುಗಳು ಈ ತಂತ್ರದ ಫಲಿತಾಂಶವನ್ನು ಶೀಘ್ರವಾಗಿ ಕಾಣುವಿರಿ. ಈ ತಂತ್ರವನ್ನು ಯಾವುದೇ ದುರುದ್ದೇಶ ಮತ್ತು ದುರಾಲೋಚನೆಗಳಿಗಾಗಿ ಬಳಸಿಕೊಳ್ಳಬಾರದು. ಒಬ್ಬ ವ್ಯಕ್ತಿಗೆ ತೊಂದರೆ ಕೊಡುವ ಅಥವಾ ಆ ವ್ಯಕ್ತಿಯ ಮನನೋಯಿಸುವಂತಹ ಕಾರಣಕ್ಕಾಗಿ ಈ ತಂತ್ರ ಪ್ರಯೋಗವನ್ನು ಮಾಡಬಾರದು. ವೀಕ್ಷಕರೇ, ನೂರ ಎಂಟು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಯಂತ್ರ ಮತ್ತು ಇದರಲ್ಲಿರುವಂತಹ ಈ ಐದು ಲವಂಗವನ್ನು ಈ ರೀತಿ ಒಂದು ಸಣ್ಣ ಪೊಟ್ಟಣವನ್ನಾಗಿ ಮಾಡಿಕೊಳ್ಳಬೇಕು. ಯಂತ್ರ ಮತ್ತು ಅದರಲ್ಲಿರುವಂತಹ ಐದು ಲವಂಗಗಳನ್ನು ಸೇರಿಸಿ ಒಂದು ಚಿಕ್ಕ ಪೊಟ್ಟಣವನ್ನಾಗಿ ಮಾಡಿಕೊಳ್ಳಬೇಕು ಈ ರೀತಿ.
ನಂತರ ಈ ಯಂತ್ರ ಮತ್ತು ಇದರಲ್ಲಿರುವಂತಹ ಐದು ಲವಂಗಗಳನ್ನು ಮೂರು ಕರ್ಪೂರಗಳ ಸಹಾಯದಿಂದ, ಈ ರೀತಿಯ ಮೂರು ಕರ್ಪೂರಗಳ ಸಹಾಯದಿಂದ ಈ ಯಂತ್ರವನ್ನು ಸುಡಬೇಕಾಗಿರುತ್ತದೆ. ನಾವು ಮೂರು ಕರ್ಪೂರಗಳ ಸಹಾಯದಿಂದ ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕಾಗಿರುತ್ತದೆ. ಈ ರೀತಿ ಯಂತ್ರವು ಸಂಪೂರ್ಣವಾಗಿ ಕರ್ಪೂರದ ಸಹಾಯದಿಂದ ಸುಡಬೇಕು. ವೀಕ್ಷಕರೇ, ನಿಮ್ಮಿಂದ ದೂರವಾದಂತಹ ನಿಮ್ಮ ಸ್ನೇಹಿತ, ನಿಮ್ಮ ಪತಿ, ನಿಮ್ಮ ಪತ್ನಿ ಅಥವಾ ನಿಮ್ಮ ಪ್ರೇಮಿ, ಅದು ಯಾರೇ ಆಗಿರಲಿ, ಈ ತಂತ್ರ ಪ್ರಯೋಗಿಸುವುದರಿಂದ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ನೆನಪುಗಳು ಕಾಡಲಾರಂಭಿಸುತ್ತದೆ. ಆ ವ್ಯಕ್ತಿಯು ತಮ್ಮ ಬಳಿ ಬಂದು ಸೇರಲು ಹಾತೊರೆಯುತ್ತಾರೆ. ಈ ತಂತ್ರದ ಮೂಲಕ ನಿಮ್ಮ ಬಳಿ ಬಂದು ಸೇರಿದಂತಹ ಆ ವ್ಯಕ್ತಿ ಶಾಶ್ವತವಾಗಿ ನಿಮ್ಮೊಂದಿಗಿರಲು ಬಯಸುತ್ತಾರೆ. ಹಾಗೆ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳುತ್ತಾರೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಈ ತಂತ್ರದ ಮಾಹಿತಿಯನ್ನು ನಿಮಗೆ ತಿಳಿದಿರುವಂಥವರೊಂದಿಗೆ ಶೇರ್ ಮಾಡಿಕೊಳ್ಳಿ. ಯಂತ್ರವನ್ನು ಸುಟ್ಟಂತಹ ಈ ಭಸ್ಮವನ್ನು ಯಾರೂ ತುಳಿಯದಂತಹ ಸ್ಥಳದಲ್ಲಿ ಅಥವಾ ತಮ್ಮ ಮನೆಯ ಮುಂದಿರುವಂತಹ ಗಿಡಗಳ ಬುಡಕ್ಕೆ ಈ ಒಂದು ಭಸ್ಮವನ್ನು ಹಾಕಬಹುದಾಗಿರುತ್ತದೆ. ವೀಕ್ಷಕರೇ, ಇನ್ನೂ ಹೆಚ್ಚಿನ ತಂತ್ರವಿದ್ಯೆಗಳನ್ನು ತಿಳಿದುಕೊಳ್ಳಲು ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ಮುಂದೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ದೊರೆಯುತ್ತವೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.